ಪ್ರತಿಯೊಬ್ಬರಿಗೂ ಜೀವನದಲ್ಲಿ ಏನಾದರೂ ಸಾಧಿಸಬೇಕು ಎನ್ನುವ ಆಸೆ ಇದ್ದೇ ಇರುತ್ತದೆ. ಅದಕ್ಕಾಗಿ ಪ್ರತಿದಿನ ಕಷ್ಟಪಟ್ಟು ಶ್ರಮಿಸಿ ದುಡಿಯುತ್ತಾರೆ ಎಂದು ದುಡಿಮೆಯು ತಕ್ಕ ಮಟ್ಟಿಗೆ ಇದ್ರೂ ಅದನ್ನು ಉಳಿಸಲು ಸಾಧ್ಯವಾಗೋದಿಲ್ಲ. ಅಂದ್ರೆ ದುಡಿದ ದುಡ್ಡೆಲ್ಲ ನೀರಿನಂತೆ ಹರಿದು ಹೋಗುತ್ತದೆ. ಮನೆಯಲ್ಲಿ ಬಿಡಿಗಾಸು ಸಹ ಮಿಕ್ಕಿರೋದಿಲ್ಲ. ಇಂತಹ ಸಮಸ್ಯೆ ನಿಮಗೆ ಮಾತ್ರವಲ್ಲ, ಮನುಕುಲದ ಅರ್ಧದಷ್ಟು ಜನರಿಗೆ ಇದೆ. ಹಾಗಾದ್ರೆ ಇದರಿಂದ ತಪ್ಪಿಸಿಕೊಳ್ಳಲು ಏನ್ ಮಾಡಬೇಕು? ಮನೆಯಲ್ಲಿ ಲಕ್ಷ್ಮಿ ನೆಲೆಸಬೇಕಾದ್ರೆ ಮೊದಲು ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಅಂದ್ರೆ ದುಷ್ಟಶಕ್ತಿಗಳ ನಿವಾರಣೆಯಾಗಬೇಕು. ಅದಕ್ಕಾಗಿ ನೀವು ಪ್ರತಿ ಶನಿವಾರ ಕಪ್ಪು ಉಪ್ಪನ್ನು ಹಾಕಿ ಮನೆಯನ್ನ ಶುಭ್ರ ಮಾಡಿಕೊಳ್ಬೇಕು ಹಾಗೂ ಭಾನುವಾರ ಪಚ್ಚೆ ಕರ್ಪೂರವನ್ನು ನೀರಿನಲ್ಲಿ ನೆನೆಸಿಟ್ಟು ಅದರಿಂದ ಮನೆಯನ್ನ ಶುಚಿ ಮಾಡಬೇಕು. ಇದರಿಂದ ಲಕ್ಷ್ಮಿ ಹೊಲಿದು ಹಣ ಶೇಖರಣೆಯಾಗಲು ಶುರುವಾಗುತ್ತದೆ. ಜೊತೆಯಲ್ಲಿ ಗಾಣದ ಕೊಬ್ಬರಿ ಎಣ್ಣೆ ಅಥವಾ ಶುಚಿಯಾದ ಕೊಬ್ಬರಿ ಎಣ್ಣೆಯನ್ನ ತೆಗೆದುಕೊಂಡು ಎರಡು ಕೊಬ್ಬರಿ ಬಟ್ಟಲು ತೆಗೆದುಕೊಂಡು ಅದರಲ್ಲಿ ಎಣ್ಣೆ ಹಾಕಿ ಮತ್ತು ಬಂಗಾರದ ಒಂದು ವಸ್ತುವನ್ನು ಇಡಬೇಕು. ರಾತ್ರಿ ಕೆಲಸ ಮಾಡಿ ಬೆಳಗ್ಗೆ ಅದರಿಂದ ಬಂಗಾರವನ್ನ ತೆಗೆದು ಮನೆ ದೇವರಿಗೆ ಅಥವಾ ಇಷ್ಟ ದೇವರಿಗೆ 5 ಬತ್ತಿಯ ದೀಪವನ್ನು ಬೆಳಗಬೇಕು. ಹೀಗೆ ಮಂಗಳವಾರದಿಂದ ಮಂಗಳವಾರ ಮಾಡಿದ್ರೆ ಸಕಲ ದಾರಿದ್ರ್ಯ ನಿವಾರಣೆಯಾಗಿ ನೀವು ಪಡುವ ಕಷ್ಟದ ದುಡಿಮೆ ನಿಮಗೆ ಫಲ ನೀಡಲು ಶುರು ಮಾಡುತ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.